ಇಳಿಸ್ಕುಮಾರ ಅಜ್ಜಿ ಬರಕೈತಿದಾರ.
ಮಾಲಕ.
ವೀಕ್ಷಕರೇ, ಹಾಯ್, ಹಲೋ, ನಮಸ್ಕಾರ. ಪರಸಗಡ ಈ ಒಂದು ಪ್ಲೇಸ್ ಬಗ್ಗೆ ಎಲ್ಲರಿಗೂ ಅಷ್ಟೊಂದು ಗೊತ್ತಿಲ್ಲ ಅಂತ ಅನ್ಕೋತೇನೆ. ಯಾಕಂದ್ರೆ ಇದೊಂದು ಹಿಡನ್ ಪ್ಲೇಸ್. ಬನ್ನಿ, ಹೆಂಗೈತೆ ಅಂತ ನೋಡೋಣ. ಈ ಒಂದು ಜಾಗಕ್ಕೆ ಬಹಳ ಜನ ಬರ್ತಾ ಇರ್ತಾರ. ಎಂಟ್ರಿ ಒಳಗ ಟ್ವೆಂಟಿ ರುಪೀಸ್ ಪರ್ ಪರ್ಸನ್ ಗೆ ಕೊಟ್ಟ ಟಿಕೆಟ್ ತಗೋಬೇಕು. ಇದನ್ನ ಯಾಕೆ ತಗೊಂಡೆ ಅಂತಂದ್ರ ಹೊಟ್ಟೆ ಹಸಿದ್ರ ತಿನ್ನಾಕ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ.
ಅಲ್ಲಿ ಒಳಗಡೆ ನಮ್ಮ ನಿಮ್ಮ ಪೂರ್ವಜರಿದ್ದಾರೆ, ಅವರಿಗೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬರ್ರಿ, ಒಳಗಡೆ ಹೆಂಗೈತಿ ಏನೈತಿ ಅಂತ ನೋಡೋಣ. ಕಲ್ಲ ಸಿಮೆಂಟ ಇಲ್ದ ಈ ರೀತಿ ಗಟ್ಟಿಮುಟ್ಟಾಗಿ ಎಷ್ಟೋ ವರ್ಷಗಳಿಂದ ಗಾಳಿ ಮಳೆಗ ತಡೆದು ನಿಂತಾವ ನೋಡ್ರಿ. ಬರೀ ಮಣ್ಣಿನಿಂದ ಕಲ್ಲಿನಿಂದ ಕಟ್ಟಿದಂತ ಕೋಟೆಗಳಿವು. ಎಂಟ್ರಿ ಎಲ್ಲಾ ಕಡೆ ಹೆಂಗೈತೆ ಅಂದ್ರ ಮೊದಲ ಆದ್ಯತೆ ದೇವರಿಗೆ ನಮಸ್ಕಾರ ಮಾಡ್ಕೋರಿ, ಹೋಗೋಣ. ಈ ಒಂದು ಜಾಗ ಫೇಮಸ್ ಇಲ್ಲ, ಹೇಳ್ಕೊಳ್ಳೋ ತರ ವ್ಯೂ ಇಲ್ಲ, ಬಟ್ ಜನ ಬರ್ತಾ ಇರ್ತಾರ. ವೈ, ಯಾಕೆ? ರೀಸನ್ ಏನಂದ್ರ parasurama ಗೊತ್ತೈತಲ್ಲ ಈ ಹೆಸರ, ತಾಯಿ yallamma ನ ಮಗ. ಸುತ್ತಾಡಿ ಸುತ್ತಾಡಿ ಹೊಟ್ಟೆ ಹಸ್ತತಂದ್ರ don't worry, ತಿನ್ನಾಕ ತಗೊಳಕ್ ಅಂಗಡಿಗಳದಾವ ಇಲ್ಲಿ. ಬರ್ರಿ, ಮುಂದೇನೈತೆ ಅಂತ ನೋಡೋಣ. ಸ್ವಿಮ್ಮಿಂಗ್ ಪೂಲ್ ಐತಿ ನೋಡ್ರಿ ಇಲ್ಲಿ. ನೀರ್ ಮಾತ್ರ ಸಿಕ್ಕಾಪಟ್ಟೆ ಹೊಲಸಾಗಿದಾವ. ಕುಡ್ಕುಡದ ಇದೇನಿದೆ, ಕುಡ್ಕುಡದ ಓಟಿ ಪ್ಯಾಕೆಟ್ ಹೋದಾರ ನೋಡ್ರಿ ಒಳಗ. ಇದ್ರೊಳಗ ನಮ್ ಜನನ ಹಿಂಗ ಅಲ್ಲ, ಹೊಲಸ್ ಹಿಡ್ಸಾಕ ನಂಬರ್ ಒನ್ ಅದಾರ ನೋಡ್ರಿ. ಬರ್ರಿ, ಮುಂದೆ ಏನೇನೈತೆ ಅಂತ ನೋಡ್ಕೊಂತ ಹೋಗೋಣ. ಹುಡುಗನೋ ಮಾಡತ್ತ ನೋಡ್ರಿ ಇಲ್ಲ, ಕಲ್ ಮ್ಯಾಲ ಕಲ್ಲಿಟ್ಟ. ಯುಕೆ ಸಾಂಗ್ ನೆನ್ಪಿಗೆ ಬರ್ತತ್ಲ ಇದನ್ನ ನೋಡಿದ್ರ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿ ಇದು ಗೆಳತಿ ನುಚ್ಚಾಗುವಂಗ ಮನಸ. ಎಂತ ಕ್ರಿಯೇಟಿವಿಟಿ ನೋಡ್ರಿ ನಮ್ ಜನಪದ ಹಾಡೋರ್ದ. ಏನೇನ್ ಕಲ್ಪನೆ ಮಾಡಿ ಹಾಡ್ತಾರ ನೋಡ್ರಿ. ನಮ್ಮ ನಿಮ್ಮ ಪೂರ್ವಜರು ಅದಾರ ಅಂತ ಹೇಳಿದ್ನಲ್ರಿ, ಇವ್ರ ನೋಡ್ರಿ ಅವರೆಲ್ಲ. ಎಷ್ಟು ಸೊಕ್ ಬಂದತಂದ್ರ ಇವ್ರಿಗೆ ಏನಾದ್ರು ತಿನ್ನಾಕ ಕೊಟ್ರು ತಗೋಂಗಿಲ್ರಿ ನೋಡ್ರಿ ಇವ್ರದ ದಿಮಾಕ.
ಇಲ್ಲ, ಒಂದ್ ಸ್ವಲ್ಪ ಮುಂದೆ ಬರಲ್ಲ, ಇಲ್ಲೇ ಹೋಗ್ತತಿ.
ಕುಂತಿ ಆರಾಮ್.
ಮುಂದ್ ಹೊಂಟಾರ ತಾನೇ ಐತಿತ್ತು.
ಯಾರ ಕೊಡಂಗ ಇಳಿತೈತೆ.
ಇಳಿಸ್ಕುಮಾರ ಅಜ್ಜಿ ಬರಕೈತಿದಾರ.
ಮಾಲಕ.
ನಡಿಯನ, ನಡಿಯನ, ಹೇಳತನ.
ಹೋಗ್ ಬೈ ತಗೋರ.
ಹಾ, ನಡೀನಿ, ನಡಿಯನ ನೀ ಬನ್ನಿ, ನಡೀನಿ. ಇಳಿತೈತ, ಇಳಿತೈತ. ನಾ ತಗೊಂಡ್ ಬಸ ಫೋಟೋ ಹೊಡ್ಲಮ್ಮ.
What is this place?
ಈ ಒಂದು ಜಾಗ parasurama ಇದ್ದು ತಪಸ್ ಮಾಡಿದಂತ ಜಾಗ. ಅವಾಗ ನೀರಿಗಾಗಿ parasurama ಭೂಮಿಗೆ ಬಾಣ ಬಿಟ್ಟ ನೀರನ್ನ ಭೂಮಿಯಿಂದ ಮೇಲೆ ತರಿಸಿದಂತ ಆ ಒಂದು ಕೊಳ್ಳ ಐತ್ರಿ ಇಲ್ಲಿ. ಈ ಒಂದು ಕೊಳ್ಳದಿಂದ ಆ, savadatti yallamma ನ ಗುಡ್ಡದಲ್ಲಿರುವ ಎಣ್ಣೆ ಹೊಂಡ ಐತಲ್ಲ, ಈ ಒಂದು ಕೊಳದಿಂದ ಅಲ್ಲಿಗೆ ನೀರು ಹೋಗತ್ತಂತ. ಈ ಒಂದು ಕೊಳಕ್ಕೆ ಎಲ್ಲಿಂದ ನೀರು ಬರ್ತೈತಿ ಹೋಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ನೋಡ್ರಿ. ವರ್ಷದ ಹನ್ನೆರಡು ತಿಂಗಳ ಕಾಲ ಇಲ್ಲಿ ನೀರ್ ಇರ್ತದಂತ ನೋಡ್ರಿ.
ಭಯ್ಯಪ್ಪ ಇರ.
ಹೇಳ್ರಿ ಇದ್ರ ಬಗ್ಗೆ.
ಇಲ್ಲೇ parasurama ತಪಸ್ ಮಾಡಿದ ಸ್ಥಳ ರೀ ಅದು.
ಹಾ ರೀ.
ಗುರು ಜಮದಗ್ನಿ, parasurama, yallamma, Eknath, Joganath.
ಹಾ ರೀ.
ಅಲ್ಲಿ ಆಚೆ ಕಡೆ ಬಾಣವಾಡ ಅಂತ ನೀರು ಐತ್ರಿ.
ಹಾ ರೀ.
ಅದ ನೀರೇ ಏನು ನೋಡ್ರಿ.
parasurama ಬಂದ ಬಾಣ ಹೊಡೆದಿರ್ತಾರ, ಇಲ್ಲಿ ತಪಸ್ ಮಾಡಿರ್ತಾರ್ರಿ.
ಹಾಂ, ತಾಯಿ ಪೂಜೆಗೆ ಅದ ನೀರೇ ಹೋಗತ್ರಿ.
ಈಗ ನೀರ ಅಲ್ಲಿ ಇದಕ್ ಹೋಗತೇನ್ರಿ?
ಏನ್ಕೊಂಡು ಹೋಗತ್ರಿ,
yallamma ಗುಡದ ಎನ್ಗೊಂಡಕ್ ಹೋಗೋ ನೀರ್ ಇಲ್ಲಿಂದನ ಹೋಗ್ತೈತ್ರಿ.
ಇಲ್ಲಿಂದ ಹೋಗತ್ರಿ.
ಅಂದ್ರ ತನ್ ತಾನ ಬುಡಕ್ ಹೋಗತೇನ್ರಿ?
ಅದು ಗೊತ್ತು ಮಾಹಿತಿ, ಅಷ್ಟು ಮಾಹಿತಿ
ಒಯ್ತ.
ಹಾ,
ಗೊತ್ತಿದ್ದು ಹೇಳ್ಬೇಕಲ್ರಿ.
ಹಾ.
ಕಂಟಿನ್ಯೂ ಕಂಟಿನ್ಯೂಸ್ ಇರ್ತಾವ ನೀರ್.
ಕಂಟಿನ್ಯೂರು ಅಷ್ಟೇ ನೀರು ಇರ್ತೈತ್ರಿ. ಮಳೆಗಾಲದಾಗ ಅಷ್ಟು ಇರ್ತೈತಿ, ಬೇಸಿಗೆಗೂ ಅಷ್ಟು ಇರ್ತೈತಿ.
ಹಾ.
ಹಾ
ಜಮದಗ್ನಿ ರೀ, parasurama, yallamma, Eknath, Joganath.
ಹಾ ರೀ. ಹಾ ರೀ. ಹಾ.